ಪೋಕ್ಸೊ ಪ್ರಕರಣದಲ್ಲಿ ಶಿವಮೂರ್ತಿ ಮುರುಘ ಶರಣರು ಸೇರಿದಂತೆ ಇತರ ಇಬ್ಬರು ಆರೋಪಿಗಳು ನಿರ್ದೋಷಿಗಳೆಂದು ಚಿತ್ರದುರ್ಗ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸಿವಿಲ್ ನ್ಯಾಯಾಲಯದ ಆದೇಶ ಪ್ರಕಟಿಸಿದ ಬೆನ್ನಲ್ಲೇ ಭಾಲ್ಕಿ ನಗರದ ಬಸವೇಶ್ವರ ರಥದ ಬಳಿ ಜಮಾಯಿಸಿದ ಎಲ್ಲ ಲಿಂಗಾಯತ ಪರ ಸಂಘಟನೆ ಮುಖಂಡರು, ಶಿವಮೂರ್ತಿ ಮುರುಘ ಶರಣರ ಭಕ್ತರು ಜಾಗತಿಕ ಲಿಂಗಾಯತ ಮಹಾಸಭೆಯ ರಾಜ್ಯ ಕಾರ್ಯದರ್ಶಿ ಕಿರಣ್ ಖಂಡ್ರೆ ಅವರ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಲಾಯಿತು. ಈ ಕುರಿತಾಗಿ ಕಿರಣ್ ಖಂಡ್ರೆ ಅವರು ಮಾತನಾಡಿ, ಇಡೀ ಲಿಂಗಾಯತ ಸಮುದಾಯಕ್ಕೆ ತುಂಬಲಾರದ ನೋವಾಗಿತ್ತು. ಆದರೆ ಯಾರು ಎಷ್ಟೇ ಷಡ್ಯಂತ್ರ ಮಾಡಿದ್ರು, ಶ್ರೀಗಳು ಹೆಸರಿಗೆ ಕಳಂಕ ತರುವ ಪ್ರಯತ್ನ ಮಾಡಿದ್ರು, ಇವತ್ತು ಚಿತ್ರದುರ್ಗದ ಮುರುಘ ರಾಜೇಂದ್ರ ಶ್ರೀಗಳು ನಿರಪರಾಧಿ ಎಂದು ಚಿತ್ರದುರ್ಗದ ನ್ಯಾಯಾಲಯ ಶ್ರೀಗಳ ಪರ ನ್ಯಾಯಸಮ್ಮತ ತೀರ್ಪು ನೀಡಿದೆ. ಭಾರತ ದೇಶದ ಸಂವಿಧಾನಕ್ಕೆ ಗೌರವ ನೀಡುತ್ತೇನೆ. ಈ ನೆಲದ ಕಾನೂನು ಸಂವಿಧಾನ ತನ್ನನ್ನ ನಿರಪರಾಧಿ ಎಂದು ಸಾಬೀತು ಮಾಡುತ್ತದೆ ಎಂಬ ಅಗಾಧವಾದ ನಂಬಿಕೆ ಶ್ರೀಗಳಲ್ಲಿ ಇತ್ತು. ನ್ಯಾಯಾಲಯ ತೀರ್ಪು ಚಿತ್ರದುರ್ಗದ ಶ್ರೀಗಳ ಪರ ನೀಡಿದೆ. ಶ್ರೀಗಳು ನಿರಪರಾಧಿ ಎಂದು ನ್ಯಾಯಾಲಯ ನ್ಯಾಯಸಮ್ಮತ ತೀರ್ಪು ಎತ್ತಿ ಹಿಡಿದಿದೆ. ಈ ದೇಶದ ಯಾವೊಬ್ಬ ನಾಗರಿಕರು ಸುಳ್ಳು ಆರೋಪಕ್ಕೆ ಬಲಿಯಾಗೋದಿಲ್ಲ, ಆಗೋದಕ್ಕೆ ಈ ದೇಶದ ಕಾನೂನು ಸಂವಿಧಾನ ಬಿಡೋದಿಲ್ಲ ಎನ್ನುವಂಥದ್ದು ಈ ತೀರ್ಪೇ ಸಾಕ್ಷಿಯಾಗಿದೆ. ಇವತ್ತು ಶ್ರೀಗಳು ನಿರಪರಾಧಿಯಾಗಿ ಆರೋಪ ಮುಕ್ತರಾಗಿದ್ದು ನಮ್ಮೆಲ್ಲ ಭಕ್ತಾದಿಗಳಲ್ಲಿ ತುಂಬಲಾರದ ಖುಷಿ ಜೊತೆಗೆ ಹೆಮ್ಮೆ ಕೂಡ ಆಗ್ತಾ ಇದೆ ಎಂದು ಕಿರಣ್ ಖಂಡ್ರೆ ಅವರು ಮಾತನಾಡಿ ಹರ್ಷ ವ್ಯಕ್ತಪಡಿಸಿದರು.
ಸಂವಿಧಾನಕ್ಕೆ, ಸಂವಿಧಾನಕ್ಕೆ, ಮುರುಘಾ ಶರಣರಿಗೆ, ಮುರುಘಾ ಶರಣರಿಗೆ. ಇವತ್ತು ಇವತ್ತಿನ ಇಪ್ಪತ್ತಾರನೇ ತಾರೀಕು ನವೆಂಬರು, ಇವತ್ತು ಸಂವಿಧಾನ ರಾಷ್ಟ್ರೀಯ ಸಂವಿಧಾನ ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತೇ ಮೂರು ವರ್ಷಗಳ ಕೆಳಗಡೆ ನಮ್ಮ ಚಿತ್ರದುರ್ಗದ ಮುರುಘಾ ಶರಣರ ಮೇಲೆ ಪೋಕ್ಸೊ ಕೇಸ್ ಒಂದೊಂದು ದಾಖಲೆಯಾಗಿತ್ತು. ಆ ದಾಖಲೆಯಾಗಿದ ಇಡೀ ಲಿಂಗಾಯತ ಸಮಾಜಕ್ಕೆ ಒಂದು ತುಂಬಲಾರುವಂತಹ ನೋವು ಸ್ಥಿತಿಯಲ್ಲಿ ಗಂಭೀರತೆಯ ಒಳಗಾಗಿದ್ದೇವೆ ನಾವು. ಶ್ರೀಗಳು ಗಳಿಗೆ ನಾವು ಸಂಪರ್ಕ ಮಾಡಿದ್ದಾಗ ಅವರು ದೃಢ ಸಂಕಲ್ಪವಾಗಿ ಹೇಳಿದ್ದರು, ನಾನು ನಿರಪರಾಧಿಯಾಗಿದ್ದೇನೆ, ಈ ಭಾರತ ದೇಶದ ಸಂವಿಧಾನ ಗೌರವ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು ನಾನು ಶರಣ ಶರಣಾರ್ಥನಾಗುತ್ತೇನೆ ಅಂತ ಹೇಳಿ ಇವತ್ತು ಏನು ಚಿತ್ರದುರ್ಗದ ನ್ಯಾಯಾಲಯವನ್ನು ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪು ಮುರುಘಾ ಶ್ರೀಗಳು ನಿರ ನಿರಪರಾಧಿಯಾಗಿ ಹೊರಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಸಂವಿಧಾನವನ್ನು ಗೌರವಿಸುತ್ತೇವೆ. ಈ ದೇಶದ ಸಂವಿಧಾನವೇ ನಮ್ಮ ಎಲ್ಲರ ಗುರಿ. ಸಂವಿಧಾನವನ್ನು ನಂಬಿ ನಾವು ಬದುಕ್ತಾ ಇದ್ದೇವೆ. ಸಂವಿಧಾನ ದಿವಸ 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 ಇವತ್ತ ಏನು ಒಂದು ಕೋರ್ಟ್ ಆದೇಶ ಎತ್ತಿ ಹಿಡಿದಿದೆ. ಇದು ಸಂವಿಧಾನದ ಮೂಲ ತತ್ವ. ಒಂದು ನಿರಪರಾಧಿಗೆ ಶಿಕ್ಷೆ ಆಗಲಾರದಂತ ಒಂದು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಹೃದಯಪೂರ್ವಕವಾಗಿ ಅನಂತ ಅನಂತ ಕೋಟಿ ನಮನವನ್ನು ಆ ಸಂವಿಧಾನಕ್ಕೆ ಸಲ್ಲಿಸುತ್ತೇವೆ. ಮತ್ತೆ ನಾವು ಯಾ.
ಯಾರು ನಿರಪ ಯಾ- ವಿನಾಕಾರಣವಾಗಿ ಸಂಚನ್ನು ಹೂಡಿದ್ದಾರೆ, ಅವರಿಗೆ ದೇವರು ವಿಶ್ವಗುರು ಬಸವಣ್ಣನವರು ಸದ್ಬುದ್ಧಿ ಕೊಡಲಿ, ಒಳ್ಳೆ ಮಾರ್ಗದರ್ಶನದಲ್ಲಿ ನಡೀಲಿ. ಇಂಥ ಹೀನ ಕೃತ್ಯಕ್ಕೆ ಕೈ ಹಾಕಬಾರದು ಯಾರು ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮುರುಘಾ ಶರಣರಿಗೆ ಜಯವಾಗಲಿ. ಮುರುಘಾ ಶರಣರಿಗೆ, ಮುರುಘಾ ಶರಣರಿಗೆ, ಸಂವಿಧಾನಕ್ಕೆ, ಸಂವಿಧಾನಕ್ಕೆ, ಮುರುಘಾ ಶರಣರಿಗೆ, ಮುರುಘಾ ಶರಣರಿಗೆ, ಸಂವಿಧಾನಕ್ಕೆ.
ಪರಂ ಪೂಜ್ಯ ಮುರುಘಾ ಶರಣರ ಮೇಲೆ ವಿನಾಕಾರಣವಾಗಿ ಒಂದು ಪೋಕ್ಸೊ ಕೇಸ್ ದಾಖಲಾಗಿತ್ತು. ಆ ಸಂದರ್ಭದಲ್ಲಿ ಅನೇಕ ಶರಣರು ನಾವು ಬಹಳಷ್ಟು ನೊಂದ್ಕೊಂಡಿದ್ದೀವಿ. ಪರಂ ಪೂಜ್ಯ ಶ್ರೀಗಳವರ ಮೇಲೆ ಬಂದಿರತಕ್ಕಂಥ ಆರೋಪಗಳು ಸುಳ್ಳು ಅಂತ ಹೇಳಿದ್ರು ಸಹಿತ ಆ ದಿವಸ ವಿನಾಕಾರಣವಾಗಿ ಅವರ ಮೇಲೆ ಪೋಕ್ಸೊ ಕೇಸನ್ನು ಹಾಕಿ ಅವರಿಗೆ ಜೈಲಿಗೆ ತಳ್ಳಿತ್ತು. ಆವಾಗ ಪರಂ ಪೂಜ್ಯ ಶ್ರೀಗಳವರು ಎಲ್ಲ ಭಕ್ತರಿಗೆ, ಎಲ್ಲ ಸಮಾಜದವರಿಗೆ ಹೇಳ್ತಾ ಇದ್ರು, ನನ್ನ ಮೇಲೆ ಬಂದಿರತಕ್ಕಂಥ ಆರೋಪ ಅದು ಸುಳ್ಳಿದೆ, ನನಗೆ ಸಂಪೂರ್ಣವಾಗಿ ನ್ಯಾಯಾಲಯದ ಮೇಲೆ ನನಗೆ ನಂಬಿಕೆ ಇದೆ, ಈ ದೇಶದ ಸಂವಿಧಾನದ ಮೇಲೆ ನನಗೆ ನಂಬಿಕೆ ಇದೆ ಅಂತಕ್ಕಂಥ ದೃಢವಾಗಿರ್ತಕ್ಕಂಥ ಒಂದು ಮಾತಿನ ಮುಖಾಂತರ ನಮಗೆಲ್ಲರಿಗೆ ಸಂದೇಶವನ್ನು ಕೊಟ್ಟಿದ್ದರು. ಇವತ್ತ ಘನವೆತ್ತ ನ್ಯಾಯಾಲಯವು ಪರಂ ಪೂಜ್ಯ ಶ್ರೀಗಳವರ ಮೇಲೆ ಆಗಿರ್ತಕ್ಕಂಥ ಪೋಕ್ಸೊ ಕೇಸು ಪ್ರಕರಣ ಒಂದು, ಇವತ್ತ ಆ ಪ್ರಕರಣದಿಂದ.